ಬೇಲೂರು ನಗರದ ಬಸ್ ನಿಲ್ದಾಣದಲ್ಲಿ ಹಾಡು ಹಗಲೇ ಮಹಿಳೆಗೆ ವಂಚಿಸಿ ಚಿನ್ನಾಭರಣವನ್ನು ದೋಚಿ ಪರಾರಿಯಾದ ಘಟನೆ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಬೇಲೂರು ತಾಲೂಕಿನ ಯಲಹಂಕ ಗ್ರಾಮದ ಕಮಲಮ್ಮ ಎಂಬ ಮಹಿಳೆ ಚಿಕ್ಕಮಗಳೂರಿನಿಂದ ಆಗಮಿಸಿ ಬೇಲೂರು ಬಸ್ ನಿಲ್ದಾಣದಲ್ಲಿ ಕುಳಿತಿದ್ದ ಸಂದರ್ಭ ಕಿಲಾಡಿ ಕಳ್ಳ ಮಹಿಳೆಯನ್ನ ಮಾತನಾಡಿಸಿ ಮಹಿಳೆಯ ಗಮನವನ್ನ ಬೇರೆಡೆ ಸೆಳೆದು ತನ್ನಲ್ಲಿದ್ದ ನಕಲಿ ಚಿನ್ನವನ್ನ ಮಹಿಳೆಗೆ ನೀಡಿ ಹಣ ನೀಡುವಂತೆ ಒತ್ತಾಯಿಸಿದ್ದಾನೆ. ನಂತರ ಮಹಿಳೆ ನನ್ನ ಬಳಿ ಹಣವಿಲ್ಲ ಅಂತ ಹೇಳಿದಾಗ ಆಸ್ಪತ್ರೆಗೆ ಕಟ್ಟೋಕೆ ನನಗೆ ಹಣ ಬೇಕು ಅಂತ ಮಹಿಳೆಯನ್ನ ಮಾತನಾಡಿಸುತ್ತಾ ಮಹಿಳೆಯ ಕಿವಿಯಲ್ಲಿದ್ದ ಓಲೆ, ಹ್ಯಾಂಗೀಸ್, ಮಾಟಿ ಸೇರಿದಂತೆ ಮಹಿಳೆಯ ಬಳಿ ಇದ್ದ ಚಿನ್ನಾಭರಣಗಳನ್ನು ಕಸಿದು ಕ್ಷಣ ಮಾತ್ರದಲ್ಲಿ ಬಸ್ ನಿಲ್ದಾಣದಿಂದ ಪರಾರಿಯಾಗಿದ್ದು, ಸ್ವಲ್ಪ ಸಮಯದ ನಂತರ ಮಹಿಳೆ ನನ್ನ ಬಳಿ ಇದ್ದ ಆಭರಣಗಳನ್ನು ದೋಚಿ ಕಳ್ಳ ಪರಾರಿಯಾದ ಅಂತ ಮಹಿಳೆ ಪರದಾಡಿದ ಪ್ರಸಂಗ ಬೇಲೂರು ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಮಹಿಳೆಯ ಪರದಾಟವನ್ನು ನೋಡಿದ ಬಸ್ ನಿಲ್ದಾಣದ ಸಾರ್ವಜನಿಕರು ನಿಲ್ದಾಣದ ಅಧಿಕಾರಿಯ ಬಳಿ ಹೋಗಿ ಸಿಸಿ ಕ್ಯಾಮೆರಾದಲ್ಲಿ ಘಟನೆಯ ದೃಶ್ಯಾವಳಿ ವೀಕ್ಷಣೆಗೆ ಮತ್ತು ಪೊಲೀಸ್ ಠಾಣೆಗೆ ದೂರು ನೀಡಲು ನೀಡಿ ಅಂತ ಕೇಳಿದ್ರೆ ನಿಲ್ದಾಣದ ಅಧಿಕಾರಿಗಳು ಸಿಸಿಟಿವಿ ದೃಶ್ಯಾವಳಿಗಳು ನಮ್ಮ ಬಳಿ ಇಲ್ಲ ಅಂತ ಉಡಾಫೆ ಉತ್ತರ ನೀಡಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ಮತ್ತು ಬಿಜೆಪಿ ಮುಖಂಡ ಮಂಜುನಾಥ್ ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಹಾಡು ಹಗಲೇ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಭದ್ರತೆ ಇಲ್ಲದಂತಾಗಿದ್ದು, ರಾತ್ರಿಯ ವೇಳೆ ವಿದ್ಯಾರ್ಥಿಗಳು, ಪ್ರವಾಸಿಗರು ಬೇಲೂರು ಬಸ್ ನಿಲ್ದಾಣಕ್ಕೆ ಬರುವ ಪ್ರಯಾಣಿಕರ ಗತಿಯೇನು ಅಂತ ಬಸ್ ನಿಲ್ದಾಣದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಮಹಿಳೆ ಮತ್ತು ಪ್ರತ್ಯಕ್ಷದರ್ಶಿಗಳು ಬೇಲೂರು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದರು.
ಅಲ್ಲಿ ಕೂತ್ಕೊಂಡಿದ್ದೆ, ಚೇರ್ ಮೇಲೆ ಕೂತಿದ್ದೆ. ಅಲ್ಲಿ ಪಕ್ಕ ಬಂದು ಕೂತ್ಕೊಂಡ. ಕೂತ್ಕೊಂಡು, ಅಮ್ಮ ನನ್ನ ಮಗಳು ಪ್ರೆಗ್ನೆಂಟು, ನಾನು ಮಗು ತಿಗ್ಸಕ್ ಬಂದಿದ್ದೀನಿ, ಆಮೇಲೆ ಅದಕ್ಕೆ ದುಡ್ಡು ಬೇಕು ಕಣಮ್ಮ ಅಂತ ಅಂದ. ನಿನ್ನೊಬ್ಬ ಬಂದ ಅಲ್ಲಿಗೆ ಬಂದ್ಬಿಟ್ಟು, ಅಮ್ಮ ಇವು ಅಂಥವು ಒಡವೆ ಐತೆ ತಗೊಳಕ್ ಮಾಡಿದ್ದೀನಿ ಕಣಮ್ಮ, ಅದನ್ನು ನಾನು ತಗೊಳಕ್ ಮಾಡಿದ್ದೀನಿ, ಜಾಸ್ತಿ ದುಡ್ಡು ಹೇಳಿದೆ, ಐವತ್ತು ಸಾವಿರಕ್ಕೆ ಕೇಳಿದ್ದೀನಿ, ಕೊಡಕ್ಕಲ್ಲ ಅಂತಾನೆ ಅಂತ ಅಂದ.
ಪರಿಚಯದಾರ ನಿಮಗೆ? ನಿಮಗೆ ಗೊತ್ತಾ ಇಲ್ವ ಅವರು?
ಇಲ್ಲ, ಗೊತ್ತಿಲ್ಲ, ಅವರು ಯಾರು ಗೊತ್ತಿಲ್ಲ.
ನಿಮ್ಗೆ ಯಾರು ಗೊತ್ತಿಲ್ಲ.
ಇಲ್ಲ.
ನೀವು ಬಸ್ ಸ್ಟ್ಯಾಂಡಿಗೆ ಬಂದಿದ್ರಿ.
ಹ್ಞೂ,
ಎಲ್ಲಿ ಏನಕ್ಕೆ ಬಂದಿದ್ರಿ ಬಸ್ ಸ್ಟ್ಯಾಂಡಿಗೆ?
ಚಿಕ್ಕಮಗಳೂರಿಂದ ಬಂದೆ, ನನ್ನ ಮಗಳ ಮನೆಯಿಂದವ ಕೂತಿದ್ದೆ.
ಹಾಂ, ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ರಿ.
ಆಮೇಲೆ ಹಂಗೆ ಅಂದ. ಹಂಗೆ ಅನ್ನೋತ್ತಿಗೆ ಇದು ಐವತ್ತು ಸಾವಿರಕ್ಕೆ ಹೋಗುತ್ತೇನಪ್ಪ, ಬೆಲೆ ಜಾಸ್ತಿ ಈಗ ಚಿನ್ನದ್ದು, ಇಷ್ಟೊಂದು ಇದು ಇಷ್ಟೊಂದು ಕಡಿಮೆ ಕೇಳ್ತೀರಂತ ಅವನೇನಂದ ನಿನ್ನೊಬ್ಬ, ಅಮ್ಮ ಹಂಗೆ ಅನ್ಬೇಡ, ನಿನ್ಗೆ ಐದು ಸಾವಿರ ಕೊಡ್ತೀನಿ, ಹಂಗೆ ಅನ್ಬೇಡ ಕಣಮ್ಮ, ಸುಮ್ಕಿರಮ್ಮ, ಬೆಲೆ ಜಾಸ್ತಿ ಅಂತ ಹೇಳ್ಬೇಡ ಕಣಮ್ಮ, ಕಮಲಮ್ಮ
ನಿಮ್ಮ ಹೆಸರು? ನಿಮ್ದು ಯಾವ ಊರು?
ಅಂತೇಳಿ ಅಂದ. ಯಾ ಯಲಹಂಕ ಬೇಟ್ರಳ್ಳಿ.
ನಿಮ್ದು ಯಾವ ಊರು?
ಹಂಗೆ ಅನ್ನೋತ್ತಿಗೆ ಹಂಗೆ ಅಂದ, ಅಮ್ಮ ಬರ ಮೇಲೆ ನಿಂಗೊಂದು ಮಾತು ಹೇಳ್ತೀನಿ ಅಂತೇಳಿ ಇಲ್ಲಿ ಕರ್ಕೊಬಂದ. ಇಲ್ಲಿ ಕರ್ಕೊಬಂದು ಅದ ಇದು ಕೈ ಕೊಟ್ಟ. ಇದು ಕೈ ಕೊಟ್ಟ ಕೂಡಲೇ ನನಗೆ ಏನು ಮಾತಾಡೋಕ್ಕೆ ಆಗಲಿಲ್ಲ. ಆಮೇಲೆ ನೀನು ಕೊಡಮ್ಮ ಒಂದು ಜೊತೆ ವಾಲೆ, ನಿನ್ನ ಮನೆಗೆ ಬಂದ್ರೆ ಒಂದು ಸೇರು ಅಕ್ಕಿ ಕೊಡ್ತೀಯ, ಒಂದು ಸೇರು ರಾಗಿ ಕೊಡ್ತೀಯ, ನಾನು ಕುರಿ ಕಾಯೋನ್ ಇಲ್ಲಿ ಕನಕನಹಳ್ಳಿ ತಾವಿದ್ದೀವಿ ಕುರಿ ಬಿಟ್ಕೊಂಡು ಅಂತೇಳಿ ಅಂತ ಅಂದ. ಆಮೇಲೆ ಇಲ್ಲ ಕಣಪ್ಪ ನನ್ನ ತವ ದುಡ್ಡಿಲ್ಲ ಅಂತ ಅನ್ನೋದಕ್ಕೆ ಇದ್ದೋಷ್ಣೆ ಕೊಡಮ್ಮ, ಆ ಇದ್ದೋಷ್ಣೆ ಕೊಟ್ಟು ನಿನ್ನ ಸ ಇದು ಕೊಡು, ವಾಲೆ ಕೊಡು, ಇದು ಕೊಟ್ಬಿಡ್ತೀನಿ, ಬೇಕಾದಂಗೆ ಸರ ಮಾಡಿಸ್ಕೋಬೋದು ಇದ್ರಾಗೆ ಅಂತ ಅಂದ. ಸುಮ್ಮನೆ ಕೊಟ್ಟೆ ನಾನು.